ಸರ್, 2025ನೇ ಇಸ್ವಿ ಜನವರಿನಲ್ಲಿ ನಾವು ಸಂಕ್ರಾಂತಿ ಏನು ಬರೋದಿದೆ, ಈ ವರ್ಷ ಯಾವ ದಿನ ಸಂಕ್ರಾಂತಿ ಬಂದಿದೆ, ಸಂಕ್ರಾಂತಿ ಹಬ್ಬ ಆಚರಣೆಯ ವಿಧಿವಿಧಾನಗಳೇನು, ಹಾಗೆ ಸಂಕ್ರಮಣ ಸಂಕ್ರಾಂತಿ ದಿನ ಏನು ಬರುತ್ತೆ, ಇದು ತರ್ಪಣದ ದಿನ ಅಥವಾ ಹಬ್ಬ ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ ಸರ್.
ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ನಮ್ಮ ಯೂಟ್ಯೂಬ್ ವಾಹಿನಿಯಾಗಿರ್ತಕ್ಕಂತಹ Sudharma SPS ಅನ್ನತಕ್ಕಂತಹ ಯೂಟ್ಯೂಬ್ ವಾಹಿನಿಯಲ್ಲಿ ಈಗಾಗಲೇ 2025ರ ಪ್ರಪಂಚದ ಒಂದು ಆಗುಹೋಗುಗಳ ಫಲ, ಒಂದು ಹೋದ ಫಲ ಅಥವಾ ಭವಿಷ್ಯ ಅಂತ ನೀವು ಆಡುಭಾಷೆಯಲ್ಲಿ ಏನು ಕರೀತಾರೆ ಅದನ್ನು ಮಾಡಿದ್ದೀವಿ ನಾವು. ಅದೇ ರೀತಿ ಪ್ರತಿಯೊಂದು ರಾಶಿಗೂ ಕೂಡ ರಾಶಿ ಫಲವನ್ನು, ವರ್ಷ ಫಲವನ್ನು 2025ರಲ್ಲಿ ಮೇಷಾದಿ ಮೀನ ಪರ್ಯಂತ ಯಾವ್ಯಾವ ರಾಶಿಗಳಿಗೆ ಏನೇನು ಫಲ ಇರುತ್ತೆ ಅನ್ನೋದನ್ನು ಕೂಡ ಮಾಡಿದ್ದೀವಿ ನಾವು. ಹಾಗಾಗಿ ಅದನ್ನು ಎಲ್ಲರೂ ಕೂಡ ನೋಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬರ್ಸ್ನ ಕೊಟ್ಟು ಪ್ರೋತ್ಸಾಹ ಕೊಡಿ ನಮಗೆ ಅಂತ ಹೇಳ್ತಾ, ಈ ವರ್ಷದ 2025 ಜನವರಿನಲ್ಲಿ ಸಂಕ್ರಾಂತಿ 14ನೇ ತಾರೀಕು ಬರುತ್ತೆ. ಅಂದರೆ ಪುಷ್ಯಮಾಸದ ಕೃಷ್ಣ ಪಕ್ಷದ ಪ್ರತಿಪತ್ ಅಂದರೆ ಪಾಡ್ಯದ ದಿನ ಮಂಗಳವಾರ ಜನವರಿ 14ನೇ ತಾರೀಕು ಸಂಕ್ರಮಣ ಬರುತ್ತೆ. ಸಾಮಾನ್ಯವಾಗಿ ಸಂಕ್ರಮಣ 14ನೇ ತಾರೀಕು ಅಥವಾ 15ನೇ ತಾರೀಕು ಅಂತ ಆಚರಣೆ ಮಾಡ್ತೀವಿ. ಏನಿದೆ ಸಂಕ್ರಮಣ ಅಂದರೆ ಏನು ಆ್ಯಕ್ಚುಲ್ ಆಗಿ? ಕ್ರಮಣ ಅದನ್ನೇ ನಾವು ಸ್ತ್ರೀಲಿಂಗ ಹೇಳಿದ್ರೆ ಕ್ರಾಂತಿ ಅಂತ ಆಗತ್ತೆ. ಸಂಕ್ರಾಂತಿ ಅಥವಾ ಸಂಕ್ರಮಣ. ಕ್ರಮಣ ಅನ್ನೋದು ಕ್ರಮು ಪಾದವಿಕ್ಷೇಪೆ ಅಂತ ಧಾತು. ಅಂದರೆ ನಡ್ಕೊಂಡು ಹೋಗೋದು, ಹೋಗೋದು ಅನ್ನೋ ಅರ್ಥ, ಮೋಷನ್, ಗೋಯಿಂಗ್ ಅನ್ನೋ ಅರ್ಥ. ಸಂಕ್ರಮಣ ಸಮ್ಯಕ್ ಕ್ರಮತಿ ಇತಿ ಸಂಕ್ರಮಣ. ಸರಿಯಾಗಿ ಹೋಗ್ತಕ್ಕಂತಹದ್ದು ಯಾವುದು? ಸೂರ್ಯನ ಚಲನೆ, ಗ್ರಹಗಳ ಚಲನೆ, ಆಕಾಶಕಾಯಗಳ ಚಲನೆ, ಇದು ಸಂಕ್ರಮಣ. ಇದು ಕೇವಲ ಸೂರ್ಯ ಸಂಕ್ರಮಣ ಅಷ್ಟೇ ಅಲ್ಲ, ಚಂದ್ರ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋದ್ರೆ ಚಂದ್ರ ಸಂಕ್ರಮಣ, ಕುಜ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋದ್ರೆ ಕುಜ ಸಂಕ್ರಮಣ, ಅದೇ ತಾನೇ ಬುಧ ಹೋದ್ರೆ ಬುಧ, ಗುರು ಹೋದ್ರೆ ಗುರು ಸಂಕ್ರಮಣ, ಶುಕ್ರ ಹೋದ್ರೆ ಶುಕ್ರ, ಹೀಗೆ ಎಲ್ಲದಕ್ಕೂ ಎಲ್ಲಾ ಗ್ರಹಗಳಿಗೂ ಕೂಡ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಬಂದಾಗ ಆ ಗ್ರಹ ಒಂದು ಅಡ್ಜೆಕ್ಟಿವ್ ತಗೊಂಡು ಸಂಕ್ರಮಣ ಅಂತ ಹೇಳ್ತಕ್ಕಂಥದ್ದು ಜ್ಯೋತಿಷ್ಯದಲ್ಲಿ ಪರಿಪಾಠ ಇದೆ. ಸಾಮಾನ್ಯ ಜನ ಏನ್ ಅಂದ್ಕೊಂಡ್ಬಿಟ್ಟಿರ್ತಾರೆ ಅಂದ್ರೆ ಸಂಕ್ರಮಣ ಅಥವಾ ಸಂಕ್ರಾಂತಿ ಅಂದ್ರೆ ಸೂರ್ಯನ ಮಾತ್ರ, ಎಲ್ಲಾ ಗ್ರಹಗಳಿಗೂ ಸಂಕ್ರಮಣ ಅಥವಾ ಸಂಕ್ರಾಂತಿ ಅನ್ನತಕ್ಕಂಥದ್ದು ಇದೆ. ಹಾಗಾಗಿ ಈ ಒಂದು ಸಂಕ್ರಾಂತಿ ದಿನ ಅಥವಾ ಸಂಕ್ರಮಣ ದಿನ ಏನು ಲೆಕ್ಕಾಚಾರ ಅಂದ್ರೆ, ಸೂರ್ಯ ಯಾವಾಗ ಮಕರ ರಾಶಿಯನ್ನ ಪ್ರವೇಶ ಮಾಡ್ತಾನೆ, ಅದು ಒಂದೊಂದು ವರ್ಷ ಒಂದೊಂದು ಗಳಿಗೆಗಳಲ್ಲಿ ಆಗತ್ತೆ ಟೈಮಿಂಗ್ಸ್ ಅಲ್ಲಿ. ಯಾವ ಗಳಿಗೆನಲ್ಲಿ ಪ್ರವೇಶ ಮಾಡ್ತಾನೆ ಆ ಗಳಿಗೆಯಿಂದ ಅನಂತರದಲ್ಲಿ 20 ಗಳಿಗೆ ಒಳಗೆ ಮಕರ ಸಂಕ್ರಮಣವನ್ನ ಆಚರಣೆ ಮಾಡಬೇಕು ಅಂತ ಧರ್ಮಶಾಸ್ತ್ರ ಹೇಳುತ್ತೆ. ಅದೇ ಜುಲೈ 16 ಅಥವಾ 17ನೇ ತಾರೀಕು ಬರ್ತಕ್ಕಂತಹ ಸೂರ್ಯ ಕರ್ಕಾಟಕ ರಾಶಿಗೆ ಪ್ರವೇಶ ಆದಾಗ ದಕ್ಷಿಣಾಯನ ಪುಣ್ಯಕಾಲ ಅಂತ ಕರಿತೀವಿ. ಈ ಜನವರಿ 14 ಅಥವಾ 15 ಉತ್ತರಾಯಣ ಪುಣ್ಯಕಾಲ ಅಂತ ಕರಿತೀವಿ. ಆ ಒಂದು ಕರ್ಕಾಟಕ ಸಂಕ್ರಮಣದಲ್ಲಿ ದಕ್ಷಿಣಾಯನ ಪುಣ್ಯಕಾಲದಲ್ಲಿ ಅಯನೇ ವಿಂಶತಿ ಪೂರ್ವೆ, ಅಯನೇ ವಿಂಶತಿ ಪೂರ್ವೆ ಮಕರೇ ವಿಂಶತಿ ಪರೇ ಅಂತ ಧರ್ಮಶಾಸ್ತ್ರ ಹೇಳುತ್ತೆ. ಅಂದ್ರೆ ಈ ಕರ್ಕಾಟಕ ಸಂಕ್ರಮಣದಲ್ಲಿ 20 ಗಳಿಗೆ ಮೊದಲು ನಾವು ಧರ್ಮಾಚರಣೆಯನ್ನ, ಕರ್ಮಾಚರಣೆಯನ್ನ, ಅಂದ್ರೆ ಸಂಕ್ರಾಂತಿಗೋಸ್ಕರ ಮಾಡ್ತಕ್ಕಂತಹ ತರ್ಪಣ ಇತ್ಯಾದಿ ವಿಧಿವಿಧಾನಗಳನ್ನ ಮಾಡಬೇಕು ಅಂತ ಹೇಳುತ್ತೆ. ಪ್ರಧಾನವಾಗಿ ಸಂಕ್ರಾಂತಿ ಅಂದ್ರೆ ಅಥವಾ ಸಂಕ್ರಮಣ ಅಂದ್ರೆ ಉತ್ತರಾಯಣ ದಕ್ಷಿಣಾಯನ ಅಂದ್ರೆ ಅದು ತರ್ಪಣದ ದಿನವೇ ಆಗಿರುತ್ತೆ. ಮುಂದಕ್ಕೆ ಅದನ್ನ ಕ್ಲಾರಿಫೈ ಮಾಡ್ತೀನಿ ನಾನು. ಇನ್ನು ಸಂಕ್ರಾಂತಿ ಅಂದ್ರೆ ಮಕರ ಸಂಕ್ರಾಂತಿ ಅಂತ ನಾವೇನ್ ಕರಿತೀವಿ, ಇಲ್ಲೂ ಕೂಡ ಮಕರೇ ವಿಂಶತಿ ಪರೇ ಅಂತ ಹೇಳುತ್ತೆ ಧರ್ಮಶಾಸ್ತ್ರದಲ್ಲಿ. ಮಕರ ಸಂಕ್ರಮಣದಲ್ಲಿ 20 ಗಳಿಗೆ ಸೂರ್ಯ ಮಕರ ರಾಶಿಯನ್ನ ಪ್ರವೇಶ ಮಾಡಿದ ಅನಂತರದ 20 ಗಳಿಗೆ ಒಳಗೆ ಈ ಒಂದು ತರ್ಪಣಾದಿಗಳನ್ನ ಇತರೆ ವಿಧಿವಿಧಾನಗಳನ್ನ ಆಚರಣೆ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಹಾಗಾಗಿ ಈ ವರ್ಷ ನಮಗೆ ಜನವರಿ 14ನೇ ತಾರೀಕು ಉತ್ತರಾಷಾಢ 2 ಮಕರೇ ರವಿ 19 ಗಳಿಗೆ 28 ವಿಗಳಿಗೆ ಅಂತ ಬಂದಿದೆ. ಆಲ್ಮೋಸ್ಟ್ 20 ಗಳಿಗೆ ಅಂತ ತಗೊಳ್ತು ಅಂದ್ರೂ ಕೂಡ 2.5 ಗಳಿಗೆಗೆ 1 ಗಂಟೆ ಲೆಕ್ಕಾಚಾರ. ಇದು 20 ಗಳಿಗೆಗೆ ಅಂತ ಬಂದಾಗ ಹೆಚ್ಚು ಕಮ್ಮಿ 7 ಅವರ್ಸ್ ತನಕ ಆಗತ್ತೆ ಇದು. ಅಂದ್ರೆ ಸೂರ್ಯ ಉದಯ ಯಾವಾಗ ಇರುತ್ತೆ, ಸೂರ್ಯ ಉದಯ ಆದ್ಮೇಲೆ ಒಂದು ಮಧ್ಯಾಹ್ನದ ನಂತರದಲ್ಲಿ ಇದು ಆಗ್ತಕ್ಕಂಥದ್ದು. ಹಾಗಾಗಿ 14ನೇ ತಾರೀಕೆ ನಾವು ಮಾಡಬೇಕಾಗತ್ತೆ. ಇನ್ನು ಏನು ಮಾಡಬೇಕು ಮಕರ ಸಂಕ್ರಾಂತಿ ಸಂಕ್ರಮಣ ಅಥವಾ ಸಂಕ್ರಾಂತಿ, ಭೋಗಿ ಹಬ್ಬ ಈ ಥರದ್ದೆಲ್ಲ ಬೇಕಾದಷ್ಟನ್ನ ಹೇಳ್ತಾ ಹೋಗ್ತೀವಿ ನಾವು. ಇದು ಆಡು ಭಾಷೆನಲ್ಲಿ ಅಥವಾ ದೇಶಾಚಾರ ಕುಲಾಚಾರಗಳು ಅಂತಲೂ ನಾನು ಧರ್ಮಶಾಸ್ತ್ರದಲ್ಲಿ ಅವಾಗವಾಗ ಹೇಳ್ತಾನೆ ಇರ್ತೀನಿ. ದೇಶಾಚಾರಗಳಲ್ಲಿ ಸ್ವಲ್ಪ ಸ್ವಲ್ಪ ಪದ್ಧತಿಗಳು, ಆಚರಣೆ ಮಾಡ್ತಕ್ಕಂತಹ ಪದ್ಧತಿಗಳು, ಕೆಲವು ವಿಧಿವಿಧಾನಗಳು ವ್ಯತ್ಯಾಸ ಇದೆ. ಫಾರ್ ಎಕ್ಸಾಂಪಲ್, ತಮಿಳುನಾಡಲ್ಲಿ ಪೊಂಗಲ್ ಅಂತ ಕರೀತಾರೆ ಇದನ್ನ. ಪೊಂಗಲನ್ನು ವಿಶೇಷವಾಗಿ ಅಲ್ಲಿ 100% ಮಾಡೇ ಮಾಡ್ತಾರೆ. ನಮ್ಮಲ್ಲಿ ಮುಂಚೆ ಏನು ಮಾಡ್ತಿರ್ಲಿಲ್ಲ, ಬಟ್ ಬೇರೆ ಬೇರೆ ಪ್ರದೇಶಗಳ ಇನ್ಫ್ಲೂಯೆನ್ಸ್ ಅನ್ನು ಇತ್ತೀಚೆಗೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಅದೇನು ತಪ್ಪು ಅಂತ ಏನಿಲ್ಲ. ಸೊ ಹಾಗಾಗಿ ಏನ್ ಮಾಡ್ಬೇಕಾಗಿದೆ, ಯಾಕೆ ಪೊಂಗಲನ್ನೇ ಯಾಕೆ ಮಾಡಬೇಕು ಅನ್ನೋ ಪ್ರಶ್ನೆನೂ ಬರುತ್ತೆ ಕೆಲವು ಸತಿ. ಆ ಹವಾಮಾನಕ್ಕೆ ತಕ್ಕಂತೆ, ಯಾಕೆಂದ್ರೆ ಅವಾಗಿಂದ ಚಳಿಗಾಲ ಹೋಗುವಂತಹ ಸೀಸನ್ ಅದು. ಆಕ್ಚುಲಿ ಹೋಗುವಂತಹ ಸೀಸನ್ ಅಲ್ಲಿ ನಮಗೆ ಅಕ್ಕಿ ಮತ್ತೆ ಹೆಸರು ಬೇಳೆಯನ್ನು ಹಾಕಿ ಮಾಡಿರ್ತಾರೆ. ಮತ್ತೆ ಆ ಪೊಂಗಲಲ್ಲಿ ನಮಗೆ ಕಾಳು ಮೆಣಸು, ಪೆಪ್ಪರ್ ಅದನ್ನ ಚೆನ್ನಾಗಿ ಒಡೆದು ಹಾಕೋ ಅಥವಾ ಹಾಗೇನೋ ಹಾಕೋ ಏನೋ ಮಾಡಿರ್ತಾರೆ. ಅದು ನಮಗೆ ದೇಹಕ್ಕೆ ಏನಾದರೂ ಬಾಧೆ ಉಂಟಾಗುತ್ತಿತ್ತು ಅಂದ್ರೆ, ಶೀತ ಕೆಮ್ಮು ಕಫ ಎಲ್ಲ ಸೇರ್ಕೊಂಡಿತ್ತು ಅಂದ್ರೆ ಆ ಟೈಮಲ್ಲಿ ಆ ಕಾಳು ಮೆಣಸನ್ನ ಆ ಥರ ಸೇವನೆ ಮಾಡ್ತಕ್ಕಂಥದ್ದು ಬಹಳ ಸೂಕ್ತ. ಅದನ್ನು ಮಾಡ್ತಕ್ಕಂಥದ್ದು ಬಹಳ ಒಳ್ಳೇದಾಗಿರುತ್ತೆ. ಅದಕ್ಕೋಸ್ಕರನೇ ಪೊಂಗಲನ್ನ ಮಾಡ್ತಕ್ಕಂತಹ ಒಂದು ಪರಿಪಾಠ ಅಥವಾ ಪದ್ಧತಿ ನಮ್ಮಲ್ಲಿ ಬಂದಿರತಕ್ಕಂಥದ್ದು. ಇನ್ನು ಈ ಸಂಕ್ರಾಂತಿ ದಿನ ಮಕರ ಸಂಕ್ರಮಣ ಆಗಿರಲಿ, ಕರ್ಕಾಟಕ ಸಂಕ್ರಮಣ ಆಗಿರಲಿ, ಆಕ್ಚುಲ್ ಆಗಿ ಎರಡನ್ನೂ ಫಾಲೋ ಮಾಡಬೇಕು. ಜನ ನಮ್ಮಲ್ಲಿ ಇದು ಒಂದನ್ನೇ ಫಾಲೋ ಮಾಡ್ತಾ ಇದ್ದಾರೆ. ಕರ್ನಾಟಕ ದೇಶದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ, ಬೇರೆ ಬಗ್ಗೆ ನನಗೆ ಅಷ್ಟು ಐಡಿಯಾ ಇಲ್ಲ. ಸೊ ಹಾಗಾಗಿ ಇಲ್ಲಿ ಏನು ಮಾಡಬೇಕು ಅಂದ್ರೆ, ಮುಖ್ಯವಾಗಿ ನಾವು ನಮ್ಮ ನಮ್ಮ ವಂಶದ ಪಿತೃದೇವತೆಗಳಿಗೆ ತರ್ಪಣವನ್ನು ಕೊಡಬೇಕು. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಸಂಕ್ರಮಣ ಯಾವುದು ಇರುತ್ತೆ, ಅಮಾವಾಸ್ಯೆ ಚಾಂದ್ರಮಾನದಲ್ಲಿ ಹೇಗೋ ಹಾಗೆ ಸೌರಮಾನದಲ್ಲಿ ಈ ಒಂದು ಸಂಕ್ರಮಣ, ಸೂರ್ಯ ಸಂಕ್ರಮಣ ಕೂಡ ಅಮಾವಾಸ್ಯೆಯ ಲೆಕ್ಕಾಚಾರನೆ. ಅಮಾವಾಸ್ಯನಲ್ಲಿ ಹೇಗೆ ಪ್ರತಿ ಅಮಾವಾಸ್ಯನಲ್ಲಿ ತರ್ಪಣವನ್ನ ಪಿತೃದೇವತೆಗಳಿಗೆ ಕೊಡಬೇಕೋ ಅದೇ ರೀತಿಯಲ್ಲಿ ಪ್ರತಿ ತಿಂಗಳು ಸೂರ್ಯ ಮುಂದಿನ ಮುಂದಿನ ರಾಶಿಗಳಿಗೆ ಹೋಗ್ತಾ ಇದ್ದ ಹಾಗೇನೆ ಆ ದಿನ ತರ್ಪಣವನ್ನು ಕೊಡಬೇಕು. ಹೇಗೆ ತರ್ಪಣವನ್ನು ಕೊಡ್ತಕ್ಕಂತಹ ಕ್ರಮ ಅಂತ ನೋಡಕ್ ಹೋಯ್ತು ಅಂದ್ರೆ, ನಾವು ಸಾಮಾನ್ಯವಾಗಿ ಯಾರು ಈ ಬ್ರಹ್ಮಯಜ್ಞವನ್ನ ಮಾಡ್ತಾರೆ, ತುಂಬಾ ಕಮ್ಮಿ, ಇವಾಗೆಲ್ಲ ಮಾಡುವಂಥದ್ದು ತುಂಬಾ ಕಮ್ಮಿ, ಯಾವ್ದೋ ಲಕ್ಷಕ್ಕೆ ಕೋಟಿಗೆ ಒಬ್ರು ಸಿಗ್ಬೋದೇನೋ ಬಹುಶಃ. ಸೊ ಹಾಗಾಗಿ ಯಾರು ಬ್ರಹ್ಮಯಜ್ಞವನ್ನು ಮಾಡ್ತಾರೆ ಅವರು ದೇವ ತರ್ಪಣ ಅಂದ್ರೆ ದೇವಗಣಗಳಿಗೆ, ಋಷಿಗಣಗಳಿಗೆ, ಪಿತೃಗಣಗಳಿಗೆ ತರ್ಪಣವನ್ನ ಫಸ್ಟೇ ಕೊಡ್ತಾರೆ. ಪ್ರತಿದಿನ ಕೊಡ್ಬೇಕು, ಅದನ್ನ ಕೊಡ್ತಾರೆ. ಇವಾಗ ಫಾರ್ ಎಕ್ಸಾಂಪಲ್ ನಾನು ಮಾಡ್ತೀನಿ, ಪ್ರತಿದಿನಾನು ಬ್ರಹ್ಮಯಜ್ಞ ಪಂಚಮಹಾಯಜ್ಞ ಮಾಡ್ತೀನಿ, ಅದನ್ನ ಕೊಡ್ತೀನಿ ನಾನು ಪ್ರತಿದಿನ. ಅದು ಕೊಟ್ಟ ಮೇಲೆ ಮತ್ತೆ ನಾವು ಈ ದೇವ ಋಷಿ ಪಿತೃಗಣಗಳಿಗೆ ಸಂಕ್ರಮಣ ನಿಮಿತ್ತ ತರ್ಪಣ ಕೊಡಬೇಕಾದ್ ಬೇಕಾಗಲ್ಲ. ಡೈರೆಕ್ಟ್ ಆಗಿ ನಮ್ಮ ವಂಶದ ಪಿತೃದೇವತೆಗಳಿಗೆ ತರ್ಪಣ ಕೊಟ್ರೆ ಸಾಕು. ಯಾರು ಬ್ರಹ್ಮಯಜ್ಞ ಮಾಡೋದಿಲ್ಲ ಅವರು ವಿಶೇಷ ದಿನಗಳಲ್ಲಿ ದೇವರ ತರ್ಪಣ, ಋಷಿ ತರ್ಪಣ, ಪಿತೃತರ್ಪಣ ಮೂರನ್ನು ಕೂಡ ಕೊಟ್ಟು ಅನಂತರ ಪಿತೃತರ್ಪಣ ಅಂದ್ರೆ ಅಲ್ಲಿ ಪಿತೃ ಗಣಗಳಿರ್ತದೆ, ಎಲ್ಲ ದೇವತೆಗಳಿಗೂ ಪಿತೃದೇವತೆಗಳಿದ್ದಾರೆ. ಹಾಗೆ ಎಲ್ಲ ದೇವತೆಗಳಿಗೂ ಪಿತೃದೇವತೆಗಳಿರ್ತಾರೆ. ಅಂತಹ ಪಿತೃದೇವತೆಗಳಿಗೆ ಅಥವಾ ಪಿತೃಗಣಗಳಿಗೆ, ದೇವಗಣ, ಋಷಿಗಣ, ಪಿತೃಗಣಗಳಿಗೆ ತರ್ಪಣವನ್ನು ಕೊಟ್ಟು ಆದ್ಮೇಲೆ ನಾವು ನಮ್ಮ ವಂಶದ ಪಿತೃಗಳು ಅಥವಾ ಪಿತೃದೇವತೆಗಳು ಯಾರಿರ್ತಾರೆ ಅವರಿಗೆ ತರ್ಪಣವನ್ನು ಕೊಡ್ತಕ್ಕಂತಹ ಒಂದು ಕ್ರಮ ಆಗಿರುತ್ತೆ. ಅಲ್ಲಿ ನಾವು ಸಂಕಲ್ಪ ಫಸ್ಟ್ ಮಾಡಬೇಕಾದ್ರೆ ಶುಭಾಭ್ಯಾಂ ಶುಭತಿಥೋ ಅಂತೆಲ್ಲ ಹೇಳ್ಕೊಂಡು ಈಗ ಕ್ರೋಧಿನಾಮ ಸಂವತ್ಸರ ನಡೀತಾ ಇದೆ. ಕ್ರೋಧಿನಾಮ ಸಂವತ್ಸರ ದಕ್ಷಿಣಾಯನೆ ಉತ್ತರಾಯಣೆ ಚ, ಅಥವಾ ದಕ್ಷಿಣಾಯನ ನಿರ್ಗಮನ, ಉತ್ತರಾಯಣ ಆಗಮನೆ, ಉತ್ತರಾಯಣೆ ಹಿಮಂತ ಋತು ಪುಷ್ಯಮಾಸೆ ಕೃಷ್ಣ ಪಕ್ಷೆ ಪ್ರತಿಪದಿ. ಇಲ್ಲಿ ಫಸ್ಟ್ ಹೇಳಿದಾಗ ಶುಭತಿಥೋ ಹೇಳ್ತೀವಿ. ತರ್ಪಣ ಕೊಡಬೇಕಾದ್ರೆ ಪುಣ್ಯತಿಥೋ ವಾಸರಃ ವಾಸರಸ್ತು ಭೌಮವಾಸರಯುಕ್ತಾಯ ವಿಷ್ಣು ನಕ್ಷತ್ರ ವಿಷ್ಣುಯೋಗ ವಿಷ್ಣುಕರ್ಣ. ತರ್ಪಣ ಕೊಡೋ ಟೈಮಲ್ಲಿ ನಾನು ಸಂಕಲ್ಪ ಹೇಳ್ತೀವಿ. ಅದು ಅದಕ್ಕೆ ಮುಂಚೆ ಶುಭಾಭ್ಯಾಮ ಹೇಳ್ತೀವಿ, ಅಲ್ಲಿ ಶುಭ ನಕ್ಷತ್ರ ಶುಭಯೋಗ ಬರುತ್ತೆ. ಇಲ್ಲಿ ವಿಷ್ಣು ನಕ್ಷತ್ರ ವಿಷ್ಣುಯೋಗ ವಿಷ್ಣುಕರ್ಣ ಏವಂ ಗುಣ ವಿಶೇಷ ವಿಶಿಷ್ಟಾಯಾಮ್ ಅಸ್ಯಾಂ ಪುಣ್ಯತಿಥೌ ಮಂತ್ರದಲ್ಲಿ ಕಟಿಂಬದ್ವ ಪ್ರಾಚೀನಾವೀತಿ ಅಸ್ಮತ್ ಅಂತ ಹೇಳ್ಕೋಬೇಕು. ಆಮೇಲೆ ಪಿತ್ರಾದಿ ಸಮಸ್ತ ಪಿತೃಣ ಅಕ್ಷಯ ಪುಣ್ಯಲೋಕ ಫಲ ಅವಾಪ್ತ್ಯರ್ಥಂ ದಕ್ಷಿಣಾಯನ ನಿರ್ಗಮನ ಉತ್ತರಾಯಣ ಆಗಮನ ಮಹಾಪರ್ವಣಿ ಪುಣ್ಯಕಾಲೆ ಸದ್ಯ ತಿಲತರ್ಪಣಂ ಕರಿಷ್ಯೆ ತದಂಗ ದೇವ ಋಷಿ ಪಿತೃತರ್ಪಣಂ ಕರಿಷ್ಯೆ. ಯಾರು ಬ್ರಹ್ಮಯಜ್ಞ ಮಾಡ್ತೀರಾ ಅದು ಮತ್ತೆ ಇಲ್ಲಿ ಮಾಡಬೇಕಾಗಿಲ್ಲ ಅಂತ ಸ್ಪಷ್ಟವಾಗಿ ಹೇಳ ಆಗಿದೆ. ಸೊ ಅದನ್ನ ಮಾಡದೇ ಇರೋರೆ ಎಲ್ಲರೂ ಇರೋದು ಸಾಮಾನ್ಯ, ಯಾರೋ ಕೋಟಿಗೋ 10 ಕೋಟಿಗೋ ಒಬ್ರು ಬ್ರಹ್ಮಯಜ್ಞ ಮಾಡ್ತಾರೆ ಬಹುಶಃ. ಸೊ ಹಾಗಾಗಿ ದೇವ ಋಷಿ ಪಿತೃ ಗಣಗಳಿಗೆ ತರ್ಪಣವನ್ನು ಕೊಟ್ಟಾದ್ಮೇಲೆ ಆಮೇಲೆ ಮತ್ತೆ ನಿಮ್ಮ ವಂಶದ ಪಿತೃದೇವತೆಗಳಿಗೆ ತರ್ಪಣವನ್ನು ಕೊಡಬೇಕಾಗತ್ತೆ. ಅದೇ ಹೇಗೆ ಅಂದ್ರೆ ಅಸ್ಮತ್ ಅಂತ ಹೇಳ್ಕೊಂಡು ಪಿತರಂ ಏನು ಗೋತ್ರ ನಾಮ ಎಲ್ಲ ಹೇಳ್ಕೊಂಡು ವಸುರೂಪಂ ಸ್ವಧಾ ನಮಸ್ತರ್ಪಯಾಮಿ ಸ್ವಧಾ ನಮಸ್ತರ್ಪಯಾಮಿ ಸ್ವಧಾ ನಮಸ್ತರ್ಪಯಾಮಿ ಪಿತಾಮಹಂ ರುದ್ರರೂಪಂ ಪ್ರಪಿತಾಮಹಂ ಆದಿತ್ಯ ರೂಪಂ, ಹೀಗೆ ಒಂದೊಂದೇ ಒಂದೊಂದೇ ಹೋಗ್ತಾ ಹೋಗುತ್ತೆ. ಇದು ತರ್ಪಣದ ಒಂದು ಕ್ರಮ. ಈ ತರ್ಪಣದ ಕ್ರಮ ಯಾರು ಯಾರಿಗೆ ಹೇಗೆ ಬಿಡಬೇಕು ಅನ್ನೋದನ್ನ ಮುಂದಿನ ಸಂಚಿಕೆಗಳಲ್ಲಿ ಮಾಡ್ತೀವಿ ನಾವು ಅದನ್ನ. ಯಾಕಂದ್ರೆ ತುಂಬಾ ಜನ ಅದನ್ನ ಕೇಳಿದ್ದಾರೆ. ನನಗೆ ಯೂಶುವಲಿ ಆಕ್ಚುಲಿ ಅಮೇರಿಕಾಯಿಂದ ಬಂದಿದ್ದವರು ಯಾರೋ ಒಬ್ರು ಶಂಕರ ಮಠದಲ್ಲಿ ನನ್ನನ್ನು ಭೇಟಿ ಮಾಡಕ್ಕೆ ಬಂದಿದ್ರು. ಬಂದಾಗ ಅವ್ರು ಕೇಳಿದ್ರು, ದಯವಿಟ್ಟು ನಾವು ನಿಮ್ಮ ಯೂಟ್ಯೂಬ್ ಚಾನಲ್ ಫಾಲೋ ಮಾಡ್ತಾ ಇದೀವಿ, ನಮಗೆ ತರ್ಪಣದ ಒಂದು ಕ್ರಮವನ್ನ ಕೊಟ್ಬಿಟ್ರೆ ನಾವು ಅಲ್ಲೂ ಮಾಡ್ಕೊಳ್ಳೋಕೆ ಅನುಕೂಲ ಆಗತ್ತೆ ಅಂತ. ಸೊ ಹಾಗಾಗಿ ಈ ಥರ ತುಂಬಾ ಜನ ಕೇಳಿದ್ದಾರೆ. ಅದರಿಂದ ಮುಂದಿನ ಕೆಲವೇ ದಿನಗಳಲ್ಲಿ ಅದನ್ನು ಕೂಡ ಮಾಡ್ತೀವಿ ನಾವು. ಸೊ ಹಾಗಾಗಿ ಹೀಗೆ ತರ್ಪಣವನ್ನ ಕೊಡಬೇಕಾಗುತ್ತೆ. ತರ್ಪಣವನ್ನು ಕೊಟ್ಟ ಆದ್ಮೇಲೆ ನಾವು ಏನು ಆಹಾರವನ್ನ ಮಾಡಿರ್ತೀವಿ, ಸಾಮಾನ್ಯ ಒಂದು ತಿಳ್ಕೊಂಡಿರಿ, ತರ್ಪಣವನ್ನ ಯಾವತ್ತು ಕೊಡ್ತೀವಿ ನಾವು, ಅದಾಯ್ತಾ? ಸಾಮಾನ್ಯವಾಗಿ ಜನ ತರ್ಪಣ ಕೊಡ್ತಕ್ಕಂಥದ್ದನ್ನು ಅಮಾವಾಸ್ಯೆ ದಿನ ಅಂತ ಅನ್ಕೊಂಡಿರ್ತಾರೆ. ಆಕ್ಚುಲಾಗಿ ಅಮಾವಾಸ್ಯೆ ಒಂದೇ ಅಲ್ಲ, ಒಂದು ಸಂವತ್ಸರದಲ್ಲಿ 96 ದಿನ ನಾವು ಶ್ರಾದ್ದವನ್ನ ಮಾಡಬೇಕು ಅಂತ ಹೇಳುತ್ತೆ. ಷಣ್ಣವತಿ ಶ್ರಾದ್ದ ಅಂತಾನೆ ಕರೆಯೋದು ಇದನ್ನ. ಆದ್ರೆ ಕಲಿಯುಗದಲ್ಲಿ 96 ದಿನಗಳು ಶ್ರಾದ್ದವನ್ನು ಮಾಡೋದಕ್ಕೆ ಅಷ್ಟು ಹಣ ಜನಗಳಲ್ಲಿ ಇರೋದಿಲ್ಲ. ಆದ್ರಿಂದ ಕಡೆ ಪಕ್ಷ ತರ್ಪಣವನ್ನಾದ್ರೂ ಬಿಡಬೇಕು. ಶ್ರಾದ್ದದ ದಿನ ಹೇಗೆ ಮಾಡ್ತೀವಿ ಹಾಗೆ ತರ್ಪಣವನ್ನು ಬಿಟ್ಟು ಶ್ರಾದ್ದದ ದಿನ ಹೇಗೆ ನಾವು ಆಹಾರವನ್ನು ಸೇವನೆ ಮಾಡ್ತೀವಿ, ಮಧ್ಯಾಹ್ನ ಒಂದೇ ಹೊತ್ತು ಊಟವನ್ನು ಮಾಡಿ, ಕೈಲಾಗದಿರೋದು ಸಾಯಂಕಾಲ ಫಲಾಹಾರವನ್ನು ಮಾಡ್ಬೋದು, ಕೈಲಾಗುವಂಥದ್ದು ಉಪವಾಸನ ಇದ್ದು ಮಾರನೇ ದಿನ ಮತ್ತೆ ಬೆಳಗ್ಗೆ ಸೇವಿಸ್ತಕ್ಕಂತಹದ್ದು. ಹೀಗೆ 96 ದಿನ ಮಾಡ್ತಕ್ಕಂತಹದ್ದನ್ನ ಷಣ್ಣವತಿ ಶ್ರಾದ್ದ ಅಂತ ಕರಿತೀವಿ. ಈ ಷಣ್ಣವತಿ ಶ್ರಾದ್ದ ಅಂದ್ರೆ 96 ದಿನಗಳು ಶ್ರಾದ್ದ ಮಾಡ್ದ ಅಂದ್ರೆ 12 ಅಮಾವಾಸ್ಯೆ, 12 ಸಂಕ್ರಮಣಗಳು, ಸೂರ್ಯನ ಒಂದು ರಾಶಿ ಬದಲಾವಣೆ ಆಗ್ತಕ್ಕಂತಹ ದಿನ ಸಂಕ್ರಮಣಗಳು, ವೈಧೃತಿ ವ್ಯತಿಪಾತ, ಮತ್ತೆ ಮನ್ವಾದಿಗಳು, ಯುಗಾದಿಗಳು 4, ಮನ್ವಾದಿಗಳು 14, ಅದಾದ್ಮೇಲೆ ಪಿತೃಪಕ್ಷ ಅನ್ನತಕ್ಕಂಥದ್ದು 15, ಅದಾದ್ಮೇಲೆ ಇದು ಅಷ್ಟಕ ಶ್ರಾದ್ದ, ಪೂರ್ವಾಷ್ಟಕ, ಅಷ್ಟಕ, ಅನ್ವಷ್ಟಕ ಶ್ರಾದ್ದಗಳು ಅಂತ ಮಾರ್ಗಶಿರ, ಪುಷ್ಯ, ಮಾಘ ಈ 4 ತಿಂಗಳುಗಳಲ್ಲಿ ಬರ್ತಕ್ಕಂಥದ್ದು. ಹೀಗೆ ಇವೆಲ್ಲ ಸೇರ್ಕೊಂಡು ಒಟ್ಟು 96 ಆಗತ್ತೆ. ಈ 96 ದಿನಗಳಲ್ಲೂ ಕೂಡ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಅಂತ ಹೇಳ್ತೀನಿ, ಯಾವುದೋ ಎಕ್ಸೆಪ್ಷನ್ ಕೇಸಲ್ಲಿ ಗೊತ್ತಿರಬಹುದು ಜನಗಳಿಗೆ, ಇಲ್ಲ ಅಂತ ಹೇಳ್ತಿಲ್ಲ. ಸಾಮಾನ್ಯವಾಗಿ ಮುಹೂರ್ತ ಇಡತಕ್ಕಂತಹ ಜ್ಯೋತಿಷಿಗಳಿಗಾಗಿರ್ಲಿ ಅಥವಾ ಪುರೋಹಿತರಿಗಾಗಿರ್ಲಿ ಅಥವಾ ಯಾರು ಮುಹೂರ್ತ ಇಡ್ತಾರೆ ಅವರು ಈ ಷಣ್ಣವತಿ ಶ್ರಾದ್ದಗಳ ದಿನವನ್ನ ನೋಡೋದೇ ಇಲ್ಲ. ಈ ದಿನಗಳಲ್ಲಿ ನೀವು ಶುಭ ಕೆಲಸವನ್ನ ಮಾಡಬಾರ್ದು. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಈ ದಿನಗಳಲ್ಲಿ ಯಾವುದು 96 ದಿನಗಳು ಅಂತ ನಾನು ಹೇಳ್ತಾ ಇದ್ದೀನಿ, ಇಲ್ಲಿ ಕೆಲವು ಮುಹೂರ್ತಗಳು ಬರ್ತಕ್ಕಂತಹ ದಿನಗಳು ಅಂತ ಕೂಡ ಬರುತ್ತೆ, ಇಲ್ಲ ಅಂತಿಲ್ಲ. ಆದ್ರೆ ಅವಾಗ ಮಾಡಬಾರ್ದು ನಾವು. ಯಾಕೆ ಅಂದ್ರೆ ಅದು ಶ್ರಾದ್ದವನ್ನ ಮಾಡ್ತಕ್ಕಂತಹ ದಿನ ಅಥವಾ ಕಡೆ ಪಕ್ಷ ತರ್ಪಣವನ್ನಾದ್ರೂ ಮಾಡ್ತಕ್ಕಂತಹ ದಿನ ಆಗಿರುತ್ತೆ ಅದು. ಹಾಗಾಗಿ ಅವಾಗ ಮಾಡಬಾರ್ದು. ಇನ್ನು ಈ ತರ್ಪಣವನ್ನ ಕೊಟ್ಟಾದ್ಮೇಲೆ ಏನು ಆಹಾರವನ್ನು ನಾವು ಸೇವನೆ ಮಾಡ್ಬೇಕಾಗಿರುತ್ತೆ ಅವತ್ತಿನ ದಿನ, ಅದನ್ನ ಒಂದು ಸಣ್ಣ ಪ್ಲೇಟ್ನಲ್ಲೋ ಅಥವಾ ಒಂದು ಏನಂತಾರೆ ಈ ಅಡಿಕೆ ಪಟ್ಟೆ ಕಪ್ಪು ಆ ಥರದ್ದೆಲ್ಲ ಬರುತ್ತಲ್ಲ, ಆ ಥರದ್ದು ಸಣ್ಣ ಪ್ಲೇಟ್ಗಳು ಆ ಥರದೊಳಗೆ ಒಂದು ಸ್ವಲ್ಪ ಸ್ವಲ್ಪ ಆಹಾರನ ಇಟ್ಟು ಹಸುವಿಗೂ ಫಸ್ಟು ಕೊಟ್ಟು ನಂತರದಲ್ಲಿ ಕಾಗೆಗೆ ಇಟ್ಟು ಅನಂತರ ನಾವು ಸೇವನೆ ಮಾಡ್ತಕ್ಕಂತಹದ್ದು ಒಳ್ಳೆಯದು. ಇದನ್ನೇ ವೈಶ್ವದೇವ ಬಲಿ ಅಂತ ಕರಿತೀವಿ ನಾವು ಶಾಸ್ತ್ರದಲ್ಲಿ. ಪಶು ಪಕ್ಷಿ ಪ್ರಾಣಿಗಳಿಗೆ ನಾನು ಸಾಮಾನ್ಯ ಹೇಳ್ತಾನೆ ಇರ್ತೇನೆ, ಯಾವತ್ತೂ ಗೋಗ್ರಾಸ, ನಿತ್ಯ ಗೋಗ್ರಾಸ ಮಾಡ್ತಕ್ಕಂಥವ್ರು ಎಷ್ಟೋ ಜನ ಇದ್ದಾರೆ ಪುಣ್ಯಾತ್ಮರು. ಅದೇ ರೀತಿಯಲ್ಲಿ ಪ್ರತಿದಿನ ನಾಯಿಗೆ ಅಥವಾ ಪಶು ಪಕ್ಷಿಗಳಿಗೆ, ಕಾಗೆಗೆ ಈ ಥರ ಎಲ್ಲ ಆಹಾರ ಹಾಕ್ತಕ್ಕಂತಹ ಪುಣ್ಯಾತ್ಮರು ಎಷ್ಟೋ ಜನ ಇದ್ದಾರೆ. ಯಾತಕ್ಕೆ ಅಂದ್ರೆ ಮನುಷ್ಯಂಗಾದ್ರೆ ಆಹಾರ ತಾನು ದುಡಿದು ತಿಂತಾನೆ ಅಥವಾ ಯಾರನ್ನೋ ಬೇಡಿ ತಿಂತಾನೆ. ಪ್ರಾಣಿಗಳು ಪ್ರಪಂಚದಲ್ಲಿ ಮನುಷ್ಯ ಬಿಟ್ಟು ಎಲ್ಲ ಪ್ರಾಣಿಗಳು ಕೂಡ ಯಾವುದು ಬೇಡೋದು ಇಲ್ಲ, ದುಡಿಯೋದು ಇಲ್ಲ. ಹಾಗಾಗಿ ಏನಾಗುತ್ತೆ ಅಂದ್ರೆ ಅದಕ್ಕೆ ಟೈಮ್ ಟೈಮ್ಗೆ ಆಹಾರ ಒದಗಿಸ್ಬೇಕಾದ್ದು ನಾವು. ಸಕಲ ಜೀವರಾಶಿಗಳನ್ನು ಸಂರಕ್ಷಣೆ ಮಾಡಬೇಕಾದಂತಹ ಕರ್ತವ್ಯ ಮನುಷ್ಯನದು. ಅದರೊಳಗೂ ಮನುಷ್ಯರಲ್ಲಿ ಗೃಹಸ್ಥಾಶ್ರಮದಲ್ಲಿ ಇರ್ತಕ್ಕಂಥವನು ಬೇರೆ ಎಲ್ಲ ಆಶ್ರಮಗಳನ್ನು ಸಾಕಬೇಕು. ಅವನು ಬ್ರಹ್ಮಚರ್ಯಾಶ್ರಮ, ವಾನಪ್ರಸ್ಥಾಶ್ರಮ, ಸನ್ಯಾಸಾಶ್ರಮ, ಈ ಮೂರು ಆಶ್ರಮಗಳನ್ನ ಸಾಕಬೇಕಾದಂತಹ ಒಂದು ಜವಾಬ್ದಾರಿ, ಬಾಧ್ಯತೆ, ರೆಸ್ಪಾನ್ಸಿಬಿಲಿಟಿ ಅಂಡ್ ಕಮಿಟ್ಮೆಂಟ್ ಗೃಹಸ್ಥನಿಗೆ ಇರುತ್ತೆ. ಹಾಗಾಗಿ ಪಶುಪಕ್ಷಿ ಎಲ್ಲ ಜೀವರಾಶಿಗಳು, ಪಶುಪಕ್ಷಿ ಅಷ್ಟೇ ಇಲ್ಲ, ಗಿಡ ಮರಗಳನ್ನು ಕೂಡ ಸಾಕಬೇಕು ನಾವು. ಹಾಗಾಗಿ ಈ ಎಲ್ಲವನ್ನೂ ಕೂಡ ನಾವು ತೃಪ್ತಿಪಡಿಸ್ಬೇಕು. ಜನಗಳ ಸೇವೆ, ಜೀವರಾಶಿಗಳ ಸೇವೆನೇ ಜನಾರ್ದನನ ಸೇವೆ. ಧರ್ಮಶಾಸ್ತ್ರ ಇದನ್ನ ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ಪುರಾಣದಲ್ಲಿ ಕೂಡ ಇದಕ್ಕೆ ಶ್ಲೋಕ ಪ್ರಮಾಣ ಇದೆ ಆಕ್ಚುಯಲ್ ಆಗಿ. ಹಾಗಾಗಿ ಏನಾಗುತ್ತೆ ಅಂದ್ರೆ ನಾವು ಯಾವಾಗ ಕಷ್ಟದಲ್ಲಿ ಇರ್ತಕ್ಕಂಥವ್ರಿಗೆ ಸಹಾಯವನ್ನು ಮಾಡ್ತೀವಿ, ಆಗ ಭಗವಂತ ನಮ್ಮನ್ನ ಮೆಚ್ಕೊಳ್ತಾನೆ ಅನ್ನೋದನ್ನ ಪುರಾಣದಲ್ಲಿ ಒಂದು ಶ್ಲೋಕದಲ್ಲಿ ಹೇಳಿದೆ. ಹಾಗಾಗಿ ಹೀಗೆ ಮಾಡ್ತಕ್ಕಂಥದ್ದು ಬಹಳ ಸೂಕ್ತ. ಇನ್ನು ಏನು ಮಾಡಬೇಕು ನಾವು ಅಂದಾಗ, ತರ್ಪಣವನ್ನು ಬಿಟ್ಟ ನಂತರದಲ್ಲಿ ನಾವು ಆ ಹಸುವಿಗೆ ಗೋಗ್ರಾಸವನ್ನು ಮಾಡಿ, ಕಾಗೆಗೆ ಅಥವಾ ಬೇರೆ ಪಕ್ಷಿ ಪ್ರಾಣಿಗಳಿಗೆ, ನಾಯಿಗೆ ಈ ಥರದಕ್ಕೆಲ್ಲ ಆಹಾರವನ್ನು ಕೊಟ್ಟು ಅನಂತರದಲ್ಲಿ ಅತಿಥಿಗಳನ್ನ ಯಾರನ್ನಾದ್ರೂ ಕರೆದು ಊಟ ಹಾಕಬೇಕು. ಯಾವತ್ತೂ ಕೂಡ ಅಷ್ಟೇ. ಅದು ಮನುಷ್ಯ ಯಜ್ಞ, ಪಂಚಮಹಾಯಜ್ಞಗಳಲ್ಲಿ ದೇವಯಜ್ಞ, ಭೂತಯಜ್ಞ, ಮನುಷ್ಯ ಯಜ್ಞ, ಬ್ರಹ್ಮಯಜ್ಞ, ಇದನ್ನ ಪಿತೃಯಜ್ಞ, ಈ ಐದು ಯಜ್ಞಗಳಲ್ಲಿ ಮನುಷ್ಯ ಯಜ್ಞ ಅಂದ್ರೆ ಅತಿಥಿ ಸೇವೆ. ಸರ್ವದೇವ ಮಯೋ ಅತಿಥಿ ಅಂತ ಮನು ಹೇಳ್ತಾನೆ. ಹಾಗೆ ಅತಿಥಿಗಳು ಸಾಕ್ಷಾತ್ ನಾರಾಯಣನ ಸ್ವರೂಪ ಆಗಿರ್ತಾರೆ. ಅಭ್ಯಾಗತರು ಕೂಡ ಅಷ್ಟೇ. ಅಭ್ಯಾಗತ ಅತಿಥಿಗೆ ಡಿಫರೆನ್ಸ್ ಏನು ಅಂತಾನು ಹೇಳ್ಬಿಡ್ತೀನಿ ಇಲ್ಲೇ. ಯಾರನ್ನ ನಾವು ಇನ್ವೈಟ್ ಮಾಡಿರ್ತೀವಿ ಅವ್ರು ಬರ್ತಾರೆ, ಅವರು ಅಭ್ಯಾಗತರು. ಯಾರನ್ನ ನಾವು ಇನ್ವೈಟ್ ಮಾಡಿರಲ್ಲ, ಗೊತ್ತಿಲ್ಲದೇನೆ, ನ ವಿದ್ಯತೆ ತಿಥಿ ಯಸ್ಯ ಸಹ ಅತಿಥಿ ಅಂತ. ಯಾರಿಗೆ ತಿಥಿ ಅನ್ನೋದಿಲ್ಲ ಅಂದ್ರೆ ನಾನು ಬರ್ತೀನಿ ಅನ್ನೋ ಒಂದು ಗೊತ್ತಿರೋದಿಲ್ಲ ಗೃಹಸ್ಥನಿಗೆ, ಅಲ್ಲಿ ಸಡನ್ ಆಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಎಂಟರ್ ಆಗ್ತಕ್ಕಂಥವನು ಅತಿಥಿ. ಅಂಥವನಿಗೆ ಅಭ್ಯಾಗತನಿಗೆ ಇಬ್ಬರಿಗೂ ಕೂಡ ನಾವು ನಮ್ಮ ಕೈಲಾದಂತಹ ಎಲ್ಲ ರೀತಿಯ ಸೇವೆಗಳನ್ನ ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ. ಅವನು ತೃಪ್ತನಾಯ್ತು ಅಂದ್ರೆ ನಿಮ್ಮ ಎಷ್ಟೋ ಪಾಪಗಳು ಪರಿಹಾರ ಆಗುತ್ತೆ. ಹಾಗಾಗಿ ಈ ತರ ವಿಶೇಷ ದಿನಗಳಲ್ಲಿ ತಾವು ಒಬ್ಬರೇ ತಿನ್ನೋದನ್ನ ಬಿಟ್ಟು ಅತಿಥಿಗಳನ್ನ ಅಥವಾ ಅಭ್ಯಾಗತರನ್ನ ನೀವು ಮನೆಗೆ ಇನ್ವೈಟ್ is guest, ನಿಮ್ಗೆ ಹೇಳೋ ನಿಮ್ಗೆ ಅರ್ಥವಾಗೋ ಭಾಷೆಯಲ್ಲಿ ಗೆಸ್ಟ್ನ ಯಾರನ್ನಾದ್ರೂ ಕರೆದು ನೀವು ಊಟ ಹಾಕಿ ಅನಂತರದಲ್ಲಿ ನೀವು ಊಟ ಮಾಡ್ತಕ್ಕಂತಹದ್ದು ಸೂಕ್ತ ಆಗಿರುತ್ತೆ. ಇನ್ನು ಈ ಒಂದು ಸಂಕ್ರಾಂತಿ ಅಥವಾ ಮಕರ ಸಂಕ್ರಾಂತಿ, ಸಂಕ್ರಮಣ ಇದು ಹಬ್ಬನೋ ಅಥವಾ ತರ್ಪಣದ ದಿನಾನೋ ಅಂತ ಕೇಳಿದ್ದಾರೆ. ಇದು ಒಂದು ಲೆಕ್ಕಾಚಾರದಲ್ಲಿ ಹೇಳಬೇಕು ಅಂದ್ರೆ ತರ್ಪಣದ ದಿನವೂ ಹೌದು, ಇನ್ನೊಂದು ಲೆಕ್ಕಾಚಾರದಲ್ಲಿ ಹೇಳಬೇಕು ಅಂದ್ರೆ ಹಬ್ಬದ ದಿನವೂ ಹೌದು. ಹೇಗೆ ಅಂತ ನಾನು ಹೇಳ್ತೀನಿ. ತರ್ಪಣ ದಿನ ಅನ್ನೋದಕ್ಕೆ ಇಷ್ಟೊತ್ತು ನಾನು ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ. ಮುಖ್ಯವಾಗಿ ತರ್ಪಣ ಬಿಡಬೇಕು ಎಲ್ಲರೂ ಕೂಡ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ನಾಲ್ಕು ವರ್ಣದವರು, ಜಾತಿ ಎಲ್ಲ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ನಾಲ್ಕು ವರ್ಣದವರು ಕೂಡ ತರ್ಪಣವನ್ನ ಬಿಡಬೇಕು. ದುರದೃಷ್ಟವಶಾತು ತುಂಬಾ ಜನ ಬಿಡೋದಿಲ್ಲ, ಬಿಡಬೇಕದನ್ನ. ಯಾಕೆ ಅಂದ್ರೆ ನೀವು ತರ್ಪಣ ಬಿಡ್ತಕ್ಕಂತಹದ್ದು ಇನ್ನೇನೂ ಇಲ್ಲ, it is a mark of showing loyalty and gratitude to your forefathers. ನಿಮ್ಮ ವಂಶದ ಪಿತೃದೇವತೆಗಳು, ನಿಮ್ಮ ತಂದೆ, ತಾತ, ಮುತ್ತಾತ, ತಾಯಿ, ಅಜ್ಜಿ, ಮುತ್ತಜ್ಜಿ, ಇನ್ನು ಮುಂತಾದವರೆಲ್ಲ, ಮಾತಾಮಹ, ಮಾತು ಪಿತಾಮಹ, ಮಾತಾಮಹಿ, ಈ ಥರ ಯಾರ್ಯಾರು ಬರ್ತಾರೆ ತರ್ಪಣಕ್ಕೆ, ಇವರೆಲ್ಲರೂ ಕೂಡ ನೀವು ತೋರಿಸ್ತಕ್ಕಂತಹ ಒಂದು ಕೃತಜ್ಞತೆ ಮತ್ತು ನಿಯತ್ತು ಅಷ್ಟೆ. ಯಾಕೆಂದ್ರೆ ಅವ್ರು ಎಷ್ಟೋ ನಮಗೆ ಅಂತ ಅನುಕೂಲಗಳನ್ನ ಮಾಡಿ ಹೋಗಿರ್ತಾರೆ. ಆ ಮಾಡಿರೋದಕ್ಕೆ ನಾವು ನಮ್ಮ ಕೈಲಿ ಆಗೋದನ್ನ ಏನನ್ನಾದ್ರೂ ಮಾಡಲೇಬೇಕು. ಇದು ಮಾನವ ಧರ್ಮ. ಇದು ಬರೀ ಬ್ರಾಹ್ಮಣ ಮಾತ್ರ ಮಾಡಬೇಕು ತರ್ಪಣ ಅಂತ ಎಲ್ಲೂ ಹೇಳಿಲ್ಲ. ಎಲ್ಲರೂ ಕೂಡ ತರ್ಪಣವನ್ನ ಕೊಡಬೇಕು ಶಾಸ್ತ್ರದ ಪ್ರಕಾರ. ಇದು ತರ್ಪಣದ ದಿನ ಅನ್ನೋದಕ್ಕೆ ಲೆಕ್ಕಾಚಾರ. ಇನ್ನು ಹಬ್ಬ ಹೇಗಾಯ್ತು ಇದು ಅನ್ನೋ ಒಂದು ಹಿನ್ನೆಲೆಗೆ ಬಂತು ಅಂದ್ರೆ, ನಾವು ಸಾಮಾನ್ಯವಾಗಿ ಹಳ್ಳಿಗಳಲ್ಲಿ ಇವತ್ತಿಗೂ ಕೂಡ ಹಳ್ಳಿಗಳಲ್ಲಿ ಇದನ್ನ ಹಬ್ಬದ ಆಚರಣೆನೇ ಮಾಡೋದು. ಸಿಟಿಗಳಲ್ಲಿ ನಮಗೆ ಏನೂ ಇಲ್ಲ, ಸುಮ್ಮನೆ ಸಿಟಿನಲ್ಲಿ ಹಬ್ಬನೂ ಅಲ್ಲ, ತರ್ಪಣ ದಿನವೂ ಅಲ್ಲ, ಸುಮ್ಮನೆ ಪೊಂಗಲ್ ಮಾಡ್ಕೊಂಡು ತಿಂತಾರೆ ಅಷ್ಟೇ. ಅದು ಹಳ್ಳಿಗಳಲ್ಲಿ ಯಾವ ತರ ಆಗಿದೆ ಅಂದ್ರೆ, ಧಾನ್ಯಗಳನ್ನ ಅವರು ಕಟಾವು ಮಾಡೋದು. ಈ ಹಾರ್ವೆಸ್ಟಿಂಗ್ ಪೀರಿಯಡ್ ಅಂತ ನಾವೇನ್ ಹೇಳ್ತೀವಿ, ಸೀಸನ್ ಅಂತ, ಆ ಟೈಮ್ ಅದು ಆಕ್ಚುಲ್ ಆಗಿ ಆ ಟೈಮಲ್ಲೇ ಕೂಡ ಕುಂಬಳಕಾಯಿನೂ ಕೂಡ ಅವರು ಬೆಳೆದಿರ್ತಕ್ಕಂಥದ್ದನ್ನ ಕಟಾವು ಮಾಡಿ ಆ ಧಾನ್ಯಗಳನ್ನ ಮತ್ತೆ ಕುಂಬಳಕಾಯಿ ಪೂಜೆ ಮಾಡಿಸ್ತೀವಿ ನಾವು ಯಾವಾಗ್ಲೂ ಇದರೊಳಗೆ ಸಂಕ್ರಮಣದಲ್ಲಿ, ಈ ಮಕರ ಸಂಕ್ರಾಂತಿನಲ್ಲಿ. ಯಾತಕ್ಕೆ ಅಂತ ಕೇಳಿದ್ರು ನಂಗೆ ಲಾಸ್ಟ್ ಇಯರ್ ಕೂಡ ಯಾರೋ. ಹಾಗಾಗಿ ಅದನ್ನ ನಾವು ಫಸ್ಟ್ ಯಾವತ್ತೂ ಕೂಡ ನಾವು ಭಗವಂತನಿಗೆ ಅರ್ಪಣೆ ಮಾಡಬೇಕು. ನೀವು ಏನೇ ಮಾಡಿದ್ರು ಕೂಡ ಅಷ್ಟೇ, ಪ್ರತಿನಿತ್ಯ ನೀವು ಮಾಡ್ತಕ್ಕಂತಹ ಅಡಿಗೆ ತಿಂಡಿ ಎಲ್ಲ ನಮ್ಮಲ್ಲಿ ನಮ್ಮ ಧರ್ಮಶಾಸ್ತ್ರದ ಟರ್ಮ್ಸ್ ಅಲ್ಲಿ ಅಥವಾ ಲೆಕ್ಕಾಚಾರದಲ್ಲಿ ಸ್ನ್ಯಾಕ್ಸ್ ಅನ್ನೋದು ಇಲ್ಲ. ಸ್ಪಷ್ಟವಾಗಿ ಹೇಳ್ತೀನಿ ನಾನು ಅದನ್ನ. ಅದು ವೆಸ್ಟರ್ನ್ ಕಲ್ಚರ್. ನಮ್ಮಲ್ಲಿ ಇರ್ತಕ್ಕಂತಹದ್ದು ಭೋಜನ, ಉಪಾಹಾರ ಅಥವಾ ಫಲಾಹಾರ. ಸೊ ಹಾಗಾಗಿ ಊಟ ಮಾಡ್ತಕ್ಕಂಥದ್ದು, ತಿಂಡಿ ತಿನ್ನತಕ್ಕಂಥದ್ದು, ಅಥವಾ ಕೇವಲ ಹಣ್ಣಿನಿಂದ ಜೀವನ ಮಾಡ್ತಕ್ಕಂಥವ್ರು ಪುಣ್ಯಾತ್ಮರು ಎಷ್ಟೋ ಜನ ಇದ್ದು, ಇದು ಕೂಡ ಇವತ್ತಿಗೂ ಕೆಲವರು ಹಿಮಾಲಯದ ಕಡೆ ಇದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ ನಾನು. ಸೊ ಹೀಗೆ ನಮ್ಮಲ್ಲಿ ಫಲಾಹಾರ ಅಥವಾ ಉಪಹಾರ ಅಥವಾ ಭೋಜನ ಅನ್ನೋದು ಮಾತ್ರನೇ ಇರ್ತಕ್ಕಂಥದ್ದು ಹೊರತು, ಇದು ಏನನ್ನ ನಾವು ಪ್ರಿಪೇರ್ ಮಾಡಿದ್ರು ಕೂಡ ಅದನ್ನ ನಾವು ಪಶು ಪಕ್ಷಿ ಪ್ರಾಣಿಗಳಿಗೆ ಕೊಟ್ಟು ನಾವು ತಿನ್ನತಕ್ಕಂಥ, ಕೇವಲ ಪಶು ಪಕ್ಷಿ ಪ್ರಾಣಿಗಳಿಗೆ ಅಷ್ಟೇ ಅಲ್ಲ, ಒಬ್ಬ ಅತಿಥಿ ಅಥವಾ ಅಭ್ಯಾಗತನಿಗೆ ಕೊಟ್ಟು ನಾವು ತಿನ್ನಬೇಕು ಅಂತ ಹೇಳುತ್ತೆ. ಯಾಕೆಂದ್ರೆ ಪಂಚಮಹಾಯಜ್ಞಗಳಲ್ಲಿ ಮನುಷ್ಯ ಯಜ್ಞ ಅನ್ನತಕ್ಕಂಥದ್ರೊಳಗೆ ಹೇಳುತ್ತೆ ಅಲ್ಲಿ. ಬಹುಶಃ ನಂಗೆ ತಿಳಿದ ಮಟ್ಟಿಗೆ ನಾನು ಓದಿರೋ ನನಗೆ ನೆನಪಿರೋ ಮಟ್ಟಿಗೆ 12 ನಿಮಿಷಗಳ ಕಾಲನೋ ಏನೋ ಕಾಯಬೇಕು ಮನೆ ಮುಂದೆ ಅಂತ ಹೇಳುತ್ತೆ ಶಾಸ್ತ್ರದಲ್ಲಿ. ಯಾವ್ದಾದ್ರು ಒಬ್ಬ ವ್ಯಕ್ತಿ ಮನೆ ಮುಂದೆ ಬರ್ತಾನ ಅಂದ್ರೆ, ಹಳ್ಳಿ ಆ ಶಾಸ್ತ್ರ ಬರ್ದಂತಹ ಕಾಲದಲ್ಲಿ ಹಳ್ಳಿಗಳಿತ್ತು ಅವಾಗೆಲ್ಲ. ಮನೆ ಮುಂದೆ ಕಾಯ್ತಾ ಇದ್ದಾಗ ಯಾರೋ ಬೈಪಾಸ್ ಅಂತೀವಲ್ಲ ಹಾಗೆ ದಾರಿ ಹೋಕ ಅವನು ಹೋಗುವನು ಬನ್ನಿ ಸ್ವಾಮಿ ನಮ್ಮ ಮನೇಲಿ ಊಟ ಮಾಡ್ಕೊಂಡು ಹೋಗಿ ಅಥವಾ ತಿಂಡಿ ತಿನ್ಕೊಂಡು ಯಾವ ಟೈಮ್ ಆಗಿರುತ್ತೋ ಆ ಟೈಮಿಗೆ ನಮ್ಮ ಕೈಲಿ ಏನಾಗಿರುತ್ತೋ ಅದನ್ನ ಕೊಡ್ತೀವಿ, ಬನ್ನಿ ತಿನ್ಕೊಂಡು ಹೋಗಿ ಅಂತ ಹೇಳ್ತಕ್ಕಂತಹದ್ದು ಪದ್ಧತಿ. ಈ ಯಜ್ಞ ಅನ್ನತಕ್ಕಂತಹದ್ದು ಇನ್ನೇನೂ ಇಲ್ಲ, ಯಜ್ಞ ಅಂದ್ರೆ ಪೂಜೆ ಅನ್ನೋ ಅರ್ಥ ಅಲ್ಲಿ ಎಲ್ಲ ಕಡೆನೂ ಅಷ್ಟೇ. ಯಜ ಪೂಜಾಯಾಮ ಅಂತ ಹೇಳ್ತೀವಿ, ಪೂಜಾ ದೇವ ಸಂಗತೀಕರಣ ದಾನೇಶು ಅಂತ ಅದರ ಧಾತು ವ್ಯುತ್ಪತ್ತಿ ಆಕ್ಚುಲ್ ಆಗಿ. ಸೊ ಹಾಗಾಗಿ ಏನಾಗುತ್ತೆ ಅಂದ್ರೆ, ನಾವು ಯಾರನ್ನ ತೃಪ್ತಿಪಡಿಸ್ತೀವಿ ಅದು ಭಗವಂತನನ್ನ ತೃಪ್ತಿಪಡಿಸ್ದಂಗೆ. ಯಾಕೆ ಅಂದ್ರೆ ಭಗವಂತ ಎಲ್ಲ ಕಡೆ ಇದ್ದಾನೆ. ಪರಮಾತ್ಮ ಅಂತ ನಾವೇನ್ ಕರಿತೀವಿ ಆ ಭಗವಂತನನ್ನ ಟೆಕ್ನಿಕಲ್ ಆಗಿ ಆಧ್ಯಾತ್ಮಿಕವಾಗಿ ಅವನು ಎಲ್ಲ ಕಡೆ ಇದ್ದಾನೆ. ಹಾಗಾಗಿ ನಮ್ಮ ಒಂದು ಶರೀರದಲ್ಲೂ ಇದ್ದಾನೆ, ಬೇರೆಯವನ ಶರೀರದಲ್ಲೂ ಇದ್ದಾನೆ, ಪಶು ಪಕ್ಷಿ ಪ್ರಾಣಿಗಳ ಶರೀರದಲ್ಲೂ ಇದ್ದಾನೆ, ನಿರ್ಜೀವ ವಸ್ತುಗಳ ಶರೀರದಲ್ಲೂ ಇದ್ದಾನೆ, ಎಲ್ಲ ಕಡೆನೂ ಇದ್ದಾನೆ. ಹಾಗಾಗಿ ಅವರನ್ನು ತೃಪ್ತಿಪಡಿಸ್ತಕ್ಕಂತಹದ್ದು ಪರಮಾತ್ಮನನ್ನ ನಮ್ಮ ಒಂದು ಕರ್ತವ್ಯ ಆಗಿರುತ್ತೆ. ಹೀಗೆ ಮಾಡ್ತಕ್ಕಂಥದ್ರಿಂದ ಆ ಹಳ್ಳಿಗಳಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಧಾನ್ಯ ರಾಶಿಯನ್ನ ಒಂದು ಕಡೆ ಹಾಕಿ ಪರಮಾತ್ಮನಿಗೆ, ಸೂರ್ಯನಾರಾಯಣನಿಗೆ ಅದನ್ನ ಅರ್ಪಣೆ ಮಾಡಿ ಪೂಜೆ ಮಾಡಿ ಅದನ್ನ ಯಾರಿಗಾದ್ರೂ ಕೆಲವರಿಗೆ ದಾನವಾಗಿ ಕೊಟ್ಟು ಅನಂತರ ಮಾರೋದಕ್ಕೆ ಗಾಡಿಗಳಲ್ಲಿ ಕಳಿಸ್ತಾ ಇದ್ರು ಹಳೆ ಕಾಲದಲ್ಲಿ. ಆದ್ದರಿಂದ ಈ ಸಂಕ್ರಾಂತಿ ಅನ್ನುವಂಥ ದಿನ ಏನಿದೆ ಇದನ್ನ ಹಬ್ಬವಾಗಿ ಯಾರು ಧಾನ್ಯಗಳನ್ನ ಬೆಳೀತಾರೆ, ಕಟಾವು ಮಾಡ್ತಾರೆ, ಅವ್ರಿಗೆ ಹಬ್ಬ. ಅವರು ತರ್ಪಣ ಬಿಟ್ಟಿರ್ತಾರಲ್ಲಿ, ಇಲ್ಲ ಅಂತಿಲ್ಲ, ಆದ್ರೆ ಅವರು ಹಬ್ಬವಾಗಿ ಆಚರಣೆ ಮಾಡ್ತಾರೆ. ಹಾಗಾದ್ರೆ ಮಿಕ್ನಾದವ್ರು ಏನ್ ಮಾಡ್ಬೇಕು? ನಾವ್ ಯಾವ್ದು ಹೊಲ ತೋಟ ಇಟ್ಕೊಂಡಿಲ್ವಲ್ಲ, ನಮ್ದು ಯಾವ್ದು ಗದ್ದೆ ಇಲ್ಲ, ಫಾರ್ಮಿಂಗ್ ಲ್ಯಾಂಡ್ ಇಲ್ಲ, ನಾವೇನ್ ಮಾಡ್ಬೇಕು ಅಂದ್ರೆ ನೀವು ಮಾಡ್ಬೇಕು. ಆ ಸಾಂಕೇತಿಕವಾಗಿ ನಾವು ಒಂದು ಧಾನ್ಯನ ಒಂದು ಅಕ್ಕಿ ಮೇಲೋ ಯಾವ್ದ್ರ ಮೇಲೆ ಧಾನ್ಯದ ಮೇಲೆ ಕುಂಬಳಕಾಯಿನ ಇಟ್ಟು ಪೂಜೆ ಮಾಡ್ತಕ್ಕಂತಹದ್ದು ಸಿಟಿಗಳಲ್ಲಿ ಒಂದು ಪದ್ಧತಿ ನಡ್ಕೊಂಡು ಬಂದಿದೆ. ಇದು ತಪ್ಪೇನ್ ಅಲ್ಲ, ಗೊತ್ತಾಯ್ತಾ? ಹಾಗಾಗಿ ಏನಾಗತ್ತೆ ಅಂದ್ರೆ ಇದನ್ನ ಒಂದು ಸಾಂಕೇತಿಕವಾಗಿ ಪೂಜೆಯನ್ನ ಮಾಡಿಕೊಂಡು ಅನಂತರದಲ್ಲಿ ತರ್ಪಣವನ್ನು ಕೊಟ್ಟು ಅನಂತರದಲ್ಲಿ ನಾವು ಏನು ಅವತ್ತಿನ ದಿನ ಅಡುಗೆ ಮಾಡಿರ್ತೀವಿ ಅದನ್ನ ನಾವು ಗೋಗ್ರಾಸ ಪಶು ಪಕ್ಷಿಗಳಿಗೆ ಕೊಟ್ಟು ನಾವು ಸೇವಿಸ್ತಕ್ಕಂಥದ್ದು, ಅತಿಥಿಗಳಿಗೆ ಹಾಕಿ ನಾವು ಸೇವಿಸ್ತಕ್ಕಂಥದ್ದು ಬಹಳ ಸೂಕ್ತ. ಇನ್ನು ದಾನಗಳನ್ನ ಏನು ಮಾಡಬೇಕು ಅಂತ ಸಾಮಾನ್ಯ ಕೇಳ್ತಾ ಇರ್ತಾರೆ. ಈ ದಾನಗಳ ಬಗ್ಗೆ ವಿಶೇಷವಾಗಿ ನಾನು ರಿಸರ್ಚ್ ಮಾಡಿ ಒಂದು ಬರೆದಿಟ್ಟಿದ್ದೀನಿ ಒಂದ್ ಕಡೆ, ಒಟ್ಟು ಯಾವ್ಯಾವ ತರ ದಾನಗಳಿದೆ. ಯಾಕೆಂದ್ರೆ ಗೋದಾನಾದಿ ದಶದಾನಗಳಿದೆ, ಆಮೇಲೆ ಷೋಡಶ ಮಹಾದಾನಗಳಿದೆ, ಉಪಪದ ದಾನಗಳಿದೆ, ವಿಶೇಷ ದಾನಗಳಿದೆ, ಇದೆಲ್ಲವನ್ನು ಕೂಡ ಮಾಡಿಟ್ಟಿದ್ದೀನಿ ಲಿಸ್ಟು. ಅದನ್ನು ಕೆಲವೇ ದಿನಗಳಲ್ಲಿ ನಾವು ಮತ್ತೆ ಇನ್ನೊಂದು ಯೂಟ್ಯೂಬಲ್ಲಿ ಮಾಡ್ತೀವಿ. ಇಲ್ಲಿ ಮುಖ್ಯವಾಗಿ ದಾನವನ್ನ ಏನು ಮಾಡಬೇಕು ಅಂದ್ರೆ ದಾನಂ ದಾತೃವಶಂ ಅಂತ ಶಾಸ್ತ್ರ ಹೇಳುತ್ತೆ. ನಿಮಗೆ ಏನ್ ಕೊಡಕ್ಕಾಗತ್ತೋ ಅದನ್ನ ಕೊಡಿ ಅಂತ. ಸೊ ನೀವು ಏನ್ ಬೇಕಾದ್ರೂ ಕೊಡ್ಬೋದು. ಕೊಡೋತಕ್ಕಂಥದ್ದು ನೀವು ಯಾವ್ದನ್ನ ಸೇವನೆ ಮಾಡ್ತೀರಾ ಅಂಥದನ್ನ ಬೇರೆಯವ್ರು ಕೊಡ್ಬೇಕು. ನೀವೇ ಯಾವ್ದೋ ಚೆನ್ನಾಗಿಲ್ದೋ ಒಂದು ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ಚೆನ್ನಾಗಿಲ್ದೋ ಒಂದು ಬಾಳೆಹಣ್ಣು ಸೇಬು ಇರುತ್ತೆ. ಸೊ ಇದು ಹೇಗೂ ಚೆನ್ನಾಗಿಲ್ಲ ಅಂದ್ಬಿಟ್ಟು ಬೇರೆಯವ್ರಿಗೆ ದಾನ ಕೊಡೋದಲ್ಲ.
ಯಾವತ್ತು ತಿಳ್ಕೊಂಡಿರಿ, ತುಂಬಾ ಜನ ಒಂದು ತಪ್ಪು ಮಾಡ್ತಾರೆ, ತೆಂಗಿನಕಾಯಿನ ಕೊಡ್ಬೇಕಾದ್ರೆ ನೀರೇ ಇರೋದಿಲ್ಲ. ಎಷ್ಟೋ ಜನ ನಾನು ಅಬ್ಸರ್ವ್ ಮಾಡಿರ್ತೀನಿ, ನಮಗೂ ಎಷ್ಟೋ ಜನ ಕೊಡ್ತಾ ಇರ್ತಾರೆ, ಗೊತ್ತಾಯ್ತಾ? ತೆಂಗಿನಕಾಯಿನ ನೀವು ಅಲ್ಲಾಡ್ಸಿ ನೋಡ್ಬೇಕು, ನೀರಿರ್ಬೇಕು, ಶಬ್ದ ಮಾಡಿ ನೋಡ್ಬೇಕು. ನಮಗೆ ನೋಡಿದ ತಕ್ಷಣ ಶಬ್ದ ಹೊಡೆದ ತಕ್ಷಣ ಗೊತ್ತಾ ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ. ಸೊ ಚೆನ್ನಾಗಿರೋಂತಹ ಪದಾರ್ಥ ದಾನ ಕೊಡ್ಬೇಕೇ ಹೊರತು ಚೆನ್ನಾಗಿಲ್ದೇ ಇರೋದು, ಕೆಟ್ಟಿರೋದು, ಹೊಳಸಿರೋದು, ಹಳೇದು, ಜೀರ್ಣ ಆಗಿರೋದು, ಭಗ್ನ ಆಗಿರೋದು, ಶಿಥಿಲ ಆಗಿರೋದು ಅಥವಾ ಉಪಯೋಗಕ್ಕೆ ಬಾರದೇ ಇರೋದು, ಒಂದೇ ಮಾತಲ್ಲಿ ಹೇಳಬೇಕು ಅಂದ್ರೆ ಈ ಥರದ್ದು ಯಾವುದನ್ನು ದಾನ ಕೊಡಬಾರ್ದು. ಇನ್ನು ಹಾಗಿದ್ರೆ ಇಂತಹ ದಿನಗಳಲ್ಲಿ ತರ್ಪಣ ದಿನಗಳು ಅಂತ 96 ದಿನ ಹೇಳಿದೆ. ಈ 96 ದಿನಗಳಲ್ಲಿ ಏನು ದಾನವನ್ನು ಕೊಡಬಹುದು ನೀವು ಅಂದ್ರೆ ರಾಜತಂ ಪಿತರಹ ಅಂತ ಧರ್ಮಸೂತ್ರ ಇದೆ. ಹಾಗಾಗಿ ಪಿತೃದೇವತೆಗಳಿಗೆ ಇದೆಲ್ಲವೂ 96 ದಿನನೂ ಪಿತೃದೇವತೆಗಳ ದಿನಗಳು. ಇಲ್ಲಿ ಪಿತೃಗಳಿಗೆ ಬಂಗಾರ ಇಷ್ಟ ಇಲ್ಲ, ಪಿತೃಗಳಿಗೆ ಬೆಳ್ಳಿ ಇಷ್ಟ. ನಿಮ್ಮ ಕೈಲಿ ಸಾಧ್ಯ ಇದ್ರೆ ಯಥಾಶಕ್ತಿ ಬೆಳ್ಳಿ ಏನಾದರೂ ದಾನವನ್ನ ಕೊಡ್ಬೋದು. ಕೊಡಕ್ ಆಗ್ಲಿಲ್ಲ ಅಂತ ಇಟ್ಕೊಳ್ಳಿ, ತುಪ್ಪವನ್ನ ದಾನ ಕೊಡ್ಬೋದು. ತುಪ್ಪ ದಾನ ಕೊಡ್ತಕ್ಕಂಥದ್ದು ಬಹಳ ಶ್ರೇಷ್ಠ. ಅದು ಕೊಡಕ್ ಆಗ್ಲಿಲ್ಲ ಅಂತ ಇಟ್ಕೊಳ್ಳಿ, ಆವಾಗ ನೀವು ಮೊಸರನ್ನ ದಾನ ಕೊಡ್ಬೋದು, ಹಾಲನ್ನ ದಾನ ಕೊಡ್ಬೋದು, ಕುಂಬಳಕಾಯಿನ ದಾನ ಕೊಡ್ಬೋದು, ಕರಿ ಎಳ್ಳನ್ನ ದಾನ ಕೊಡ್ಬೋದು. ಅದೇ ರೀತಿಯಲ್ಲಿ ನಿಂಬೆ ಹಣ್ಣನ್ನ ದಾನ ಕೊಡ್ಬೋದು ಕಡೆ ಪಕ್ಷ. ಹೀಗೆ ಯಾವ್ದು ವಸ್ತ್ರದಾನ ಕೊಡ್ಬೋದು, ಬಹಳ ಶ್ರೇಷ್ಠ, ಅದು ವಿಶೇಷ. ವಸ್ತ್ರವನ್ನು ಏನ್ ಬೇಕು, ಪಂಚೆ ಆಗಿರ್ಬೋದು ಅಥವಾ ಏನ್ ಬೇಕಾದ್ರೂ ಒಂದು ಶಲ್ಯ ಆಗಿರ್ಬೋದು, ಒಂದು ಟವಲ್ ಆಗಿರ್ಬೋದು, ಕಡೆ ಪಕ್ಷ ವಸ್ತ್ರದಾನವನ್ನು ಕೊಡ್ತಕ್ಕಂಥದ್ದು, ಅಥವಾ ಧಾನ್ಯ ದಾನ ಯಾವ್ದಾದ್ರು ಧಾನ್ಯವನ್ನು ಕೊಡ್ತಕ್ಕಂಥದ್ದು. ಹೀಗೆ ನಿಮ್ಮ ಕೈಲಿ ಏನ್ ಆಗತ್ತೆ ಅದನ್ನ, ಏನೂ ಆಗ್ಲಿಲ್ವೋ ಇವತ್ತೆಲ್ಲ 10 ರೂಪಾಯಿ ಒಂದು ಉಪ್ಪು ಸಿಗತ್ತೆ, ಉಪ್ಪನ್ನೇ ತೊಗೊಂಡು ಯಾರಿಗಾದ್ರೂ 1 ಕೆಜಿ ದಾನ ಕೊಡಿ, ಅಥವಾ 20 ರೂಪಾಯಿ ಇರ್ಬೋದು ಬಹುಶಃ, ರೇಟ್ ಎಷ್ಟಿದೆ ಗೊತ್ತಿಲ್ಲ, ಹಂಗೆ ಒಂದು 20 ರೂಪಾಯಿ ಒಳಗಿರುತ್ತೆ. ಒಂದು ಪ್ಯಾಕೆಟ್ ಉಪ್ಪು ತೊಗೊಂಡು ಯಾರಿಗಾದ್ರೂ ದಾನ ಕೊಡಿ, ಕಲ್ಲು ಉಪ್ಪಾದ್ರೂ ಆಗಲಿ ಪುಡಿ ಉಪ್ಪಾದ್ರೂ ಆಗಲಿ, ಅದೆಲ್ಲ ಏನು ಇದಿಲ್ಲ. ಕೆಲವರು ಅದನ್ನು ಕ್ವಶನ್ ಮಾಡ್ತಾರೆ, ಅದೆಲ್ಲ ಏನಿಲ್ಲ. ಯಾವ ಥರ ಬೇಕಾದ್ರೂ ನೀವು ಕೊಡ್ಬೋದು. ಯೂಸ್ ತರಕಾರಿ ದಾನ ಕೊಡಿ, ಶಾಖ ದಾನ ಬಹಳ ಶ್ರೇಷ್ಠ. ಮನೆಯಲ್ಲಿ ಅಡುಗೆ ಮಾಡ್ಕೊಂಡು ತಿಂತಾರೆ ನಿಮ್ಮ ಹೆಸರು ಹೇಳ್ಕೊಂಡು. ಹೀಗೆ ನಿಮಗೆ ಏನು ಸಾಧ್ಯ ಆಗತ್ತೆ ಚೆನ್ನಾಗಿರೋ ಪದಾರ್ಥನ ದಾನ ಕೊಡಿ. ಹಾಗಾಗಿ ಬಹುಶಃ ನಾವು ಸಂಕ್ರಾಂತಿಗೆ ಅಥವಾ ಈ ಸಂಕ್ರಾಂತಿ ನಿಮಿತ್ತವಾಗಿ ಈ ಷಣ್ಣವತಿ ಶ್ರಾದ್ದದ ದಿನಗಳು ಅಂತ ಒಂದು ಸಂವತ್ಸರದಲ್ಲಿ ಏನ್ ಬರುತ್ತೆ ಅಷ್ಟಕ್ಕೂ ಕೂಡ ಏನ್ ಮಾಡಬೇಕು ಅನ್ನೋದನ್ನು ಕೂಡ ಹೇಳಿದ್ದೀನಿ. ಮತ್ತೆ ಕಡೆಯದಾಗಿ ಇನ್ನೂ ಒಂದ್ಸತಿ ಹೇಳ್ತೀನಿ, ಈ ಷಣ್ಣವತಿ ಶ್ರಾದ್ದದ ದಿನಗಳಲ್ಲಿ ಯಾವುದೇ ಮುಹೂರ್ತವನ್ನ ಇಡಬಾರ್ದು. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಅದು ಶ್ರಾದ್ದ ಮಾಡ್ತಕ್ಕಂತಹ ದಿನ ಅಥವಾ ತರ್ಪಣವನ್ನು ಬಿಡ್ತಕ್ಕಂತಹ ದಿನ, ಪಿತೃದೇವತೆಗಳ ದಿನ. ಹಾಗಾಗಿ ಅವತ್ತಿನ ದಿನ ಯಾವುದೇ ಶುಭ ಕೆಲಸವನ್ನ ಮಾಡಬಾರ್ದು. ಉಪನಯನ ಆಗಲಿ, ವಿವಾಹ ಆಗಲಿ, ಗೃಹ ಪ್ರವೇಶ ಆಗಲಿ, ಬೇರೆ ಯಾವುದೇ ಮಂಗಳ ಕಾರ್ಯಗಳಾಗಲಿ ಈ ಥರದನ್ನ ಮಾಡಬಾರ್ದು. ಸೊ ಇಷ್ಟು ಹೇಳ್ತಾ, ಇಷ್ಟು ವಿಚಾರಗಳಲ್ಲಿ ನಿಮಗೇನಾದರೂ ಅಕಸ್ಮಾತ್ ಸಂಶಯ ಇತ್ತು ಅಂದರೆ ಅಥವಾ ಪ್ರಶ್ನೆಗಳಿತ್ತು ಅಂದರೆ ನೀವು ಅಲ್ಲಿ ಏನು ಡಿಸ್ಪ್ಲೇ ಆಗ್ತಿದೆ ನಮ್ಮ ನಂಬರು, ಅದಕ್ಕೆ ನೀವು ವಾಟ್ಸಪ್ ಮಾಡ್ಬೋದು. ಅಥವಾ ಅಲ್ಲೇ ನೀವು ಯೂಟ್ಯೂಬ್ನಲ್ಲೇ ನಮ್ಮ ಒಂದು Sudharma SPS ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರ್ತೀರ, ನೀವು ಅಲ್ಲಿ ಕಮೆಂಟ್ ಮಾಡ್ಬೋದು. ಅಲ್ಲಿ ಕಮೆಂಟ್ ಮಾಡ್ತು ಅಂದರೆ ನಾವು ಆದಷ್ಟು ಉತ್ತರ ಕೊಡೋದಕ್ಕೆ, ಶಾಸ್ತ್ರದ ಪ್ರಕಾರ ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತೀವಿ. ಇಷ್ಟು ಹೇಳ್ತಾ ಎಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.